ಒಂದು ಸಿಹಿಯಾದ ಬೆಳಿಗ್ಗೆ ಬೆಕ್ಕು ತನ್ನ ದೊಡ್ಡ ನೀಲಿಯ ಸರ್ಫ್ಬೋರ್ಡ್ ಹಿಡಿದು ಹಂದಿ ಅಣ್ಣನ ಮನೆ ಮುಂದೆ ನಗುತ್ತ ನಿಂತಿದ್ದನು. ಹಂದಿ ಅಣ್ಣನ ಮುಖದ ಮೇಲೆ ಆಶ್ಚರ್ಯ ಮನೆಯ ಒಳಗಿಂದ ತೋರಿಸಿಕೊಂಡನು. ಸಮುದ್ರ ತೀರದಲ್ಲಿ ಬೆಕ್ಕು ಯೆಲ್ಲೋ ಲೈಫ್ ಜಾಕೆಟ್ನಲ್ಲಿ, ಹಂದಿ ಅಣ್ಣ ರೆಡ್ ಲೈಫ್ ಜಾಕೆಟ್ನಲ್ಲಿ ದೊಡ್ಡ ಬ್ಲೂ ಸರ್ಫ್ಬೋರ್ಡ್ ಹಿಡಿದು ನಗುತ್ತ ನಿಂತಿದ್ದರು. ಸಮುದ್ರದ ನೀಲಿ ಬಣ್ಣದ ನೀರು, ಹಾರುವ ಅಲೆಗಳು ಎಲ್ಲವನ್ನೂ ನೋಡಿ ಹಂದಿ ಅಣ್ಣ ಗಾಬರಿಯಾಯ್ತು. ಬೆಕ್ಕು ಧೈರ್ಯವಾಗಿ ಸರ್ಫ್ಬೋರ್ಡ್ ಮೇಲೆ ಮುಂದಕ್ಕೆ ನಿಂತು ಹಂದಿ ಅಣ್ಣ ಹಿಂಬದಿಯಲ್ಲಿ ಗಾಬರಿಯಾಗಿ ಗಟ್ಟಿಯಿಂದ ಹಿಡಿದುಕೊಂಡಿದ್ದ. ಸಮುದ್ರದ ಮೇಲೆ ಹಾರುತ್ತಿರುವ ಡಾಲ್ಫಿನ್ಗಳು. ಉಲ್ಲಾಸದ ಕ್ಷಣ. ಅದರಲ್ಲಿ ಹಂದಿ ಅಣ್ಣ ಬೋರ್ಡ್ ಮೇಲಿನಿಂದ ಜಾರಿಬಿಟ್ಟು ನೀರಿನಲ್ಲಿ ಬಿದ್ದನು. ಬೆಕ್ಕು ಕೂಡಲೇ ಕೈಚಾಚಿ ಹಿಡಿಯಲು ಮುಂದಾಯಿತು. ಬೆಕ್ಕು ತನ್ನ ಸ್ನೇಹಿತ ಹಂದಿ ಅಣ್ಣನನ್ನು ಪುನಃ ಬೋರ್ಡ್ ಮೇಲೆ ಎತ್ತಿದ. ಇಬ್ಬರೂ ನಗುತ್ತಾ ಆಟವಾಡುತ್ತಾ ಸಮುದ್ರದಲ್ಲಿ ತೇಲಿದ್ರು. ದೂರದಲ್ಲಿ ಡಾಲ್ಫಿನ್ಗಳು ಹಾರುತ್ತಾ ಕೈಬಿಟ್ಟವು. ಸೂರ್ಯಾಸ್ತದ ಸಮಯ. ಬೆಕ್ಕು ಮತ್ತು ಹಂದಿ ಅಣ್ಣ ಬೀಚ್ ಮೇಲೆ ಕುಳಿತು ಬ್ರೆಡ್ ಅನ್ನು ತಿನ್ನುತ್ತಾ ತೆಂಗಿನಕಾಯಿಯ ನೀರು ಕುಡಿಯುತ್ತಾ. ಬೆಕ್ಕು ಕಣ್ಣು ಗುಳ್ಳೆ ಹೊಡೆಯುತ್ತಿದ್ದನು. ಹಂದಿ ಅಣ್ಣ ಶಾಕ್ ಆಗಿ ನೋಡುತ್ತಿದ್ದನು.